ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯನ್ನು ಖಂಡಿಸಿ ಹಾರೂಗೇರಿ ಪಟ್ಟಣದಲ್ಲಿ ಪಂಜು ಪ್ರದರ್ಶನ ಮೂಲಕ ಪ್ರತಿಭಟನೆ ಮಾಡಲಾಯಿತು. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಶ್ರೀ ರಾಘವೇಂದ್ರ ದೇವಸ್ಥಾನದಿಂದ ಬಿಜೆಪಿ ಮತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರು ಜತ್ತ ಜಾಂಬೋಟಿ ರಸ್ತೆ ಮೂಲಕ ಪಂಜು ಹಿಡಿದು ಮೆರವಣಿಗೆ ಮಾಡುವ ಮೂಲಕ ಪಟ್ಟಣದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ವೃತ್ತಕ್ಕೆ ಆಗಮಿಸಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪಾಪಿ ಪಾಕಿಸ್ತಾನದ ವಿರುದ್ಧ ಧಿಕ್ಕಾರವನ್ನು ಕೂಗಿ ಪ್ರತಿಭಟನಾಕಾರರು ಪ್ರತಿಭಟಿಸಿದರು. ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಒಂದು ಧರ್ಮವನ್ನು ಕೇಳಿ ಸುಮಾರು 28 ಜನ ಅಮಾಯಕರ ಮೇಲೆ ಗುಂಡಿನ ದಾಳಿ ನಡೆಸಿ ಹತ್ಯೆ ಮಾಡಿರುವ ಉಗ್ರರನ್ನ ಧ್ವಂಸ ಮಾಡಬೇಕು ಮತ್ತು ಇವರಿಗೆ ಸಹಾಯ ಮಾಡಿದ ದೇಶದ್ರೋಹಿಗಳಿಗೆ ಕಠಿಣ ಶಿಕ್ಷಣ ಒದಗಿಸಬೇಕು ಅಂತ ಸಾವಿರಾರು ಬಿಜೆಪಿ ಮತ್ತು ವಿವಿಧ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಹಾರೂಗೇರಿ ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ ಪಾಂಡೆ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ವಸಂತ ಲಾಳಿ ಕೊಡಚಿ, ಬಿಜೆಪಿ ಮಂಡಲ ಅಧ್ಯಕ್ಷ ಶ್ರೀಧರ್ ಮೂಡಲಗಿ, ಬಸವರಾಜ್ ಸನದಿ, ಬಸನಗೌಡ ಆಸಂಗಿ, ಗೋಪಾಲ್ ನಾಯಕ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ರಾಮನಗೌಡ ಪಾಟೀಲ್, ಮಹಾದೇವ್ ತೇರದಾಳ್, ಇನ್ನು ಹಲವಾರು ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಬಸವರಾಜ್ ಚಂಡಕೆ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ವಂದೇ ಮಾತರಂ! ವಂದೇ ಮಾತರಂ!
ಪಾಕಿಸ್ತಾನ್ ಮೇ ಬಾಂಬ್ ಹಾಕಿ. ಜೈ ಜೈ ಮಾತರಂ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಭಾರತ ಮಾತೆಗೆ ಹೂವು ಹಾಕಿ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ. ಭಾರತ ಮಾತೆಗೆ ಹೂವು ಹಾಕಿ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ.
ಇವತ್ತು ನಮ್ಮ ಭಾರತ ದೇಶದಲ್ಲಿ
ಗೌಡ್ರ, ಸ್ವಲ್ಪ ಇದನ್ನ ದಿಪ್ಪಿ ಬ್ಯಾರೆ ಕಡೆ.
ಇವತ್ತು ನಮ್ಮ ಭಾರತ ದೇಶದಲ್ಲಿ ಪರಿಸ್ಥಿತಿ ಹಿಂಗಾಗೈತೆ ಅಂದ್ರೆ ಹಿಂದೂ ಯಾರು, ಮುಸ್ಲಿಂ ಯಾರು ಗುರ್ತು ಮಾಡಿ ಕೊಡ್ಬೇಕಾಗೈತಿ ಈ ಪರಿಸ್ಥಿತಿ ಬಂದೈತೆ. ಯಾಕಂದ್ರೆ ಇವತ್ತು ಮುಸ್ಲಿಂ ಇಸ್ಲಾಂ ತಾಕತ್ ಹಿಂಗ ಬೆಳೆಯಾಕತ್ತದ ಅಂದ್ರ ಅವರು ನೇರವಾಗಿ ನಮ್ಮ ಹಿಂದೂಗಳನ್ನ ಬಟ್ಟೆಯನ್ನು ಇಳಿಸಿ ಇವತ್ತ ಗುಂಡು ಹಾಕ್ಲಾಕತ್ತಾರೆ. ಅಂದ್ರೆ ಎಷ್ಟು ಅವ್ರಿಗೆ ಕುಮ್ಮಕ್ಕ ಬಂದೈತಿ, ಎಷ್ಟು ತಾಕತ್ ಬಂದೈತಿ, ಅವ್ರಿಗೆ ಯಾರ ಹಿನ್ನೆಲೆ, ಅವ್ರಿಗೆ ಯಾರು ಕುಮ್ಮಕ್ ಕೊಡ್ತಾರೋ. ಇಂಥ ಪಾಕಿಸ್ತಾನಂತ ದೇಶ, ನಮ್ಮ ಗಡಿ ಭಾಗ ದೇಶದಲ್ಲಿ ಅವರು ದುಡ್ಡನ್ನು ಖರ್ಚು ಮಾಡಿ ಕೆಲವು ಯುವಕರನ್ನು ಪ್ರಚೋದನೆ ಕೊಟ್ಟು ಹೋಗಿ ಮತ್ತು ಹಿಂದೂಗಳ ಕೊಂದು ಹಾಕಿ ನಾವು ಇವತ್ತು ಭಾರತ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕಂತ ಹೇಳಿ ಇದೊಂದು ವ್ಯವಸ್ಥೆನೆ ಮಾಡಿ ನಮ್ಮ ಭಾರತದ ವ್ಯವಸ್ಥೆ ಹಾಳು ಮಾಡಿ ಆರ್ಥಿಕ ಪರಿಸ್ಥಿತಿ ಮತ್ತು ನಮ್ಮ ವ್ಯವಸ್ಥೆಗಳೆಲ್ಲ ನಾಶ ಮಾಡಿ ಅವರು ಒಂದ ದೊಡ್ಡ ಒಂದ ಅಧಿಕಾರ ಬೆಳೆಸ್ಬೇಕಂತ ಹೇಳಿ ಓಡಾಡ್ತಾ ಇದ್ದಾರ. ಆದ್ರೆ ನಾವು ಹಿಂದೂಗಳು ಇದನ್ನ ಮಾಡಕ್ ಬಿಡಂಗಿಲ್ಲ. ನಾವು ಗಟ್ಟಿಯಾಗಿ ನಿಂತು ಒಕ್ಕಟ್ಟಾಗಿ ಇದನ್ನ ಅವ್ರಿಗೆ ವಿರೋಧ ಮಾಡಿ ಅವ್ರನ್ನ ಮೊದಲು ಹೆಂಗಿದ್ರು ಆ ತರ ಕುಣಿಸ್ಬೇಕಂತ ಹೇಳಿ ಈ ಹೋರಾಟ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಕಡೆ ನಡಿಬೇಕಂತ ಹೇಳಿ ನಾವು ಇವತ್ತ ನಮ್ಮ ಎಲ್ಲ ಯುವಕರ ಕರ್ಕೊಂಡು ಇವತ್ತ ನಮ್ಮ ಘೋಷಣೆ ಹಾಕ್ತೇವೆ. ಇದೇ ತರ ಎಲ್ಲ ಕಡೆ ನಡಿಬೇಕಂತ ಹೇಳಿ ನಾವು ಒಂದೆರಡು ಮಾತು ಮುಗಿಸ್ತೇನೆ.
371ನೇ ಕಲಂ ಬಂದ ಮೇಲೆ ತೆಗೆದು ಹಾಕಿದ ನಂತರ ಜಮ್ಮು ಕಾಶ್ಮೀರಕ್ಕೆ ಎಲ್ಲಾ ಜನರು ಪ್ರವಾಸ ಮಾಡಕ್ ಹೊಂಟಿದ್ರು, ಹೋಗ್ತಾ ಇದ್ರು, ಒಳ್ಳೆ ಇದು ನಡೆಯುತ್ತು. ಆದ್ರ ಹಿಂದೂಗಳು ಹೋಗಿ ಅಲ್ಲಿ ನೆಲೆಸಿ ಎಲ್ಲ ಹೋಟೆಲ್ ಆತು, ಮಕ್ಕಳಿಗೆ ಶಾಲೆ ಕಾಲೇಜು ಎಲ್ಲ ಚಾಲು ಆಗಿದ್ವು. ಇದನ್ನ ಅರ್ಥಂತ ಪಾಕಿಸ್ತಾನದ ಮತ್ತೊಂದು ಉಗ್ರಗಾಮಿಗಳು ನಮ್ಮ ಭಾರತದಿಂದ ಹೋದಂತ 28 ಮಂದಿ ನಮ್ಮ ಪ್ರವಾಸಿಗರನ್ನ ಗುಂಡಾಕಿ ಕೊಂದಿದ್ದಾರೆ. ಹೆಂಗಂದ್ರ ನಿಮ್ಮ ಜಾತಿ ಯಾವ್ದ? ಹಿಂದೂ. ಹಿಂದೂ ಯಾರ್ತಾರ ಅವ್ರ ನಟ್ಟ ಕೊಂದಾರ. ಮತ್ತೆ ಕೆಲವೊಂದ್ ಮಂದಿ ಅರವಿ ಇನ್ನು ಕಳಿಸಿ ನೋಡಿ ಗುಂಡಾಕಿ ಕೊಂದಾರ. ಇಂಥ ಒಂದು ಕೃತ್ಯ ನಡೆದೈತಿ. ಅದಕ್ಕೆ ನಾವು ಇದನ್ನ ಖಂಡಿಸಬೇಕು. ಅದೇ ರೀತಿ ಮತ್ತು ಸಿದ್ದರಾಮಯ್ಯ ಮತ್ತು DK Shivakumar, Zameer Ahmed 3 ಮಂದಿ ಎಲ್ಲಾರ ಅಲ್ಲಿ ಹೋಗಿರಂದ್ರ DK Shivakumar Siddaramaiah ಕೊಲ್ತಿದ್ರು, ಜಮೀರ್ ಅಹಮದ್ ಮಾತ್ರ ಬಿಡ್ತಿರೋರು ಉಗ್ರಗಾಮಿಗಳು. ಈ ರೀತಿ ಹಿಂದೂಗಳ ಮೇಲೆ ಅನ್ಯಾಯ ಆಗತೈತಿ. ಅದನ್ನ ನಾವೆಲ್ಲರೂ ಹಿಂದೂಗಳು ಒಂದಾಗಿ ಅದನ್ನ ಪ್ರತಿಭಟನೆ ಮಾಡಬೇಕು. ನಾವೆಲ್ಲರೂ ಕೂಡಿ ಇದನ್ನ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಹಿಂದೂಗಳು ಇವತ್ತಿನ ದಿವಸ ಏನಾಗತ್ತೆ, ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲಾಗೈತೆ.
ಮನವಿ ಪತ್ರ. ಇತ್ತೀಚೆಗೆ ಕಾಶ್ಮೀರದಲ್ಲಿ ನಡೆದ ಹಿಂದೂಗಳ ಮೇಲೆ ಆಗಿರುವ ಭಯಾನಕ ಉಗ್ರ ದಾಳಿಯನ್ನು ಕನ್ನಡಿಗರು ಸೇರಿದಂತೆ ದೇಶದ 28ಕ್ಕೂ ಹೆಚ್ಚು ನಾಗರಿಕರು ಹತ್ಯೆ ಆಗಿದ್ದು, ರಾಷ್ಟ್ರಪತಿ ಪ್ರತಿಯೊಬ್ಬ ನಾಗರಿಕನ ಮನಸ್ಸಿನಲ್ಲಿ ದುಃಖ ಮತ್ತು ಆಕ್ರೋಶ ಉಂಟು ಮಾಡಿದೆ. ಈ ವಿಷಯದನ್ವಯ ಹತ್ಯೆ ಮಾಡಿದ ಎಲ್ಲ ಉಗ್ರರನ್ನು ಸಂಹರಿಸಿ ಕಠಿಣ ರೂಪದಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕುರ್ಚಿ ಮಂಡಳಿಯ ಬಿಜೆಪಿ ವತಿಯಿಂದ, ಎಲ್ಲ ಹಿಂದೂ ಪರ ಸಂಘಟನೆಯ ವತಿಯಿಂದ ಹಾಗೂ ಯುವ ಬ್ರಿಗೇಡ್ ವತಿಯಿಂದ ಈ ಪತ್ರದ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ನೀಡಬೇಕೆಂದು ಇವರು ಇವತ್ತು ಮನವಿ ಸಲ್ಲಿಸಿದ್ದಾರೆ. ಅದರಂತೆ ನಾವು ಹಾರೂಗೇರಿ ಪುರಸಭೆ ವತಿಯಿಂದನೂ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ ಹಾಗೂ ಪುರಸಭೆ ಇದನ್ನು ಖಂಡನೆ ಮಾಡ್ತದೆ. ಯಾಕಂದ್ರೆ ಇದು ಒಂದು ಕೃತ್ಯ ತುಂಬಾ ಅಮಾನವೀಯ ಕೃತ್ಯ ಅದ. ಆಮೇಲೆ ನಾವು ಸರ್ಕಾರಕ್ಕೆ ಇದು ಏನು ಮನವಿ ಅದಲ್ಲ, ತಹಶೀಲ್ದಾರು, DC ಅವರಿಗೆ, ಆಮೇಲೆ ಕರ್ನಾಟಕ ಸರ್ಕಾರ, ಆಮೇಲೆ ರಾಷ್ಟ್ರಪತಿ ಅವರಿಗೆ ಸಲ್ಲಿಸುವ ಕ್ರಮ ಕೈಗೊಳ್ತೇವೆ. ಹಾಗೂ ಪುರಸಭೆ ಹಾರೂಗೇರಿ ವತಿಯಿಂದನೂ ಈ ಮನವಿ ಏನದ ಪಹಲ್ಗಾಮ್ನಲ್ಲಿ ಆಗ್ಯದ, ಇದನ್ನು ನಾವು ಖಂಡನೆ ಮಾಡ್ತೇವೆ. ಜೈ ಶ್ರೀರಾಮ್.
ಖುದ್ದಾಗಿ ಅಲ್ಲಿ ಭೇಟಿ ನೀಡಿ ಶಾಂತಿಯನ್ನ ಸ್ಥಾಪನೆ ಮಾಡಿತ್ತು. ಅದನ್ನ ಈ ಮುಸ್ಲಿಂ ಭಯೋತ್ಪಾದಕರಿಗೆ ನೋಡೋದು ಆಗ್ಲಿಲ್ಲ. ಇದರ ಪರಿಣಾಮದಿಂದ ಮೊದಲೆಲ್ಲ ಹೋದಂತಹ ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತೊಯ್ಯಬಾ, ಹರ್ಕತುಲ್ ಮುಜಾಹಿದ್ದೀನ್ ಮತ್ತು ಸಿಮಿ ಸಂಘಟನೆ ಅಪರಾವತಾರವಾಗಿ ಈಗ ಮುಸ್ಲಿಂ ಸಂಘಟನೆಗಳು ಕಾರ್ಯನಿರತವನ್ನು ಮಾಡ್ತಾ ಇದ್ದಾವೆ.
ಮೇಡಮ್ ರೇ, ಮೊಬೈಲ್ ನಿಮ್ ಕಡೆ ಮಾಡ್ಕೊರಿ ಮೊಬೈಲ್.
ಹಿಂದೆ ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಇನ್ನೂ ಬರ್ತದ ಬರ್ಲ. ಏ ಏ ಏ ಸುನೀಲ ಬರ್ರಿ.